ಏನೇ ನೀವು ಕೇಳಬೇಕಾಗಿತ್ತಪ್ಪ ಅಂದ್ರೆ, ಪ್ರಶ್ನೆ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ನಿಮ್ಮ ಬುಕ್ ಲೇಖಿ ನಿಮ್ಮ ಬುಕ್ದಾಗ ಇದ್ದಿದ್ದೇ ಕೇಳೋದು.
ಹೌದೌದು.
ಎರಡೂ ಕಮಿಟಿಯವ್ರಿಗೆ ಹೇಳ್ತೀನಿ, ನೀವು ಕೇಳಿದ ಬುಕ್ಕ ಸ್ಟೇಜಿಗೆ ತೋರಿಸ್ಬೇಕು, ನೀವು ಕೇಳಿದ ಬುಕ್ಕ ಸ್ಟೇಜಿಗೆ ತೋರಿಸ್ಬೇಕು.
ಹೌದೌದು. ಹೌದೌದು.
ಬರ್ತಿತ್ತು ಬರ್ತದಂತ ಹೇಳ್ಬೇಕು ಸ್ವಚ್ಛ, ಬರಂಗಿಲ್ಲ ಅಂದ್ರೆ ಬರ್ಲತ್ತ ಹೇಳ್ಬೇಕು.
ಹೌದೌದು. ಹೌದು.
ಚರ್ಚೆ ರೂಪದೊಳಗೆ ವಿಷಯ ಇಡ್ರಿ, ಆ ಬುಕ್ದಾಗ ಪ್ರಶ್ನೆ ಕೇಳ್ರಿ.
ಹೌದೌದು. ಹೌದು.
ಬಂಡ್ರ ಕೊಡಾಗ ನೀವೇನು ಬುಕ್ ಅಂದಿಲ್ರಿ, ನೀವು ಬಂಡ್ರ ಕೊಡ ಮುಂದಾಗ ನೀವು ಬುಕ್ ಅಂದಿಲ್ರಿ.
ಹೌದೌದು.
ಇಲ್ಲಿ ಬಂದು ಬುಕ್ ಅಂದ್ರೆ ಮತ್ತೆ ಇಲ್ಲ, ನೀವು ಬಂಡ್ರ ಕೊಡಾಗ ನಮ್ಮಲ್ಲಿ ಊರಾಗ ಹಿಂಗೆ ನಡೆಸ್ತೇವೆ, ಹಿಂಗೆ ನೀವು ಬುಕ್ಕ ತೊಗೊಂಬರ್ರಿ ಅಂತಂದ್ರೆ ನಾವು ಆ ಬುಕ್ದಾಗ ಮತ್ತೆ ಅದನ್ನೆಲ್ಲ ಇದು ಮಾಡಿ ಬರ್ತಿದ್ವಿ ನಾವು.
ಹೌದು ಹೌದು.
ಆ ಯಾರು ಬುಕ್ಕಿನಿಂದ ಬೇನ್ ಹತ್ತಾರ, ಯಾರು ದಂಡಿಗೆ ಹತ್ತಿಲ್ಲ ಅವರು. ಓಲ ನಿಲ್ಲರ್ದು ಅಂತರ್ಲೆ ಕಂಪ್ಯೂಟರನ್ನು ಹೊಡೆದಿರ್ತಕ್ಕಂಥ ನನ್ನಪ್ಪ ತ್ರಿಕಾದೇನ ಅಮೋಘ ಸಿದ್ದೇಶ್ವರನ್ನು ಸಂದ ಸಂದಿಗೆ ನೆನೆಸುತ್ತ ಯಾವ ಜಬಗೊಂಡ ಕನಬಾಯಿ ಉದರ ದಂಪತಿಯಲ್ಲಿ ಜನಿಸಿ ಬಂದು ಯಾವ ಮುಮ್ಮೆಟ್ಟ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ಅರಸಗೆ ಮೆರೆದಿರ್ತಕ್ಕಂಥ ನನ್ನಪ್ಪ
ಯಾರ್ರಿಪ್ಪ? ಹೌದು ಹೌದು. ಜನಿಸಿ ಬಂದು ಯಾರ್ರಿಪ್ಪ ನನ್ನಪ್ಪ?
ಅರಸ ಮಧುಲಿಂಗೇಶ್ವರನ ಪಾದಕ್ಕ ಕೂಡ ಹನಿ ಹಚ್ಚಿ ಮನೆಯದು.
ಹೌದು ಹೌದು.
ಯಾವ ಮುತ್ಯನ ಎಡಕ್ಕೆ ಮಠವನ್ನು ಕಟ್ಟಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಕಟ್ಟಿ ಕಟ್ಟಿ ಯಾರಿಪ್ಪ ನನ್ನಪ್ಪ?
ಮನಿಮಿ ಮಧುಗೊಂಡ ಮಹಾರಾಜರ ಪಾದಕ್ಕ ಕೂಡ ಹನಿ ಹಚ್ಚಿ ಮನೆಯದು.
ಹೌದು ಹೌದು.
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ
ಹೌದು ಹೌದು. ಹೌದು ಹೌದ್ರಿಪ್ಪ.
ಮೇಲಾಗಿ ಎನ್ನ ಮೇಳಿಗೆ ಒಡೆಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಮಳಿಸ್ವಾಮಿ ಮುತ್ತನ ಪಾದವನ್ನು ಹೊತ್ತ ಮುಣುಗುವರೆಗೂ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಮೇಲಾಗಿ ನಮ್ಮ ಸರ್ಜೋಡಿ ಹಾಲಕ್ ಬಂದಿರತಕ್ಕಂಥ ಅವರಳ್ಳಿ ಕಲಾಗಾಯನ ಸಂಘಕ್ಕೂ ಸಹಿತ ಕಲಬುರಗಿ ಸಂಘದ ಪರವಾಗಿ ಒಂದು ಸಲ ನಮಸ್ಕಾರಗಳನ್ನ ಹೇಳುತ್ತಾ ಇಲ್ಲಿ ಕೂಡತಕ್ಕಂಥ ಶಿವ ಪಾರ್ವತಿ ಸ್ವರೂಪಿಗಳಾದಂಥ ತಂದೆ ತಾಯಿಗಳಲ್ಲಿ ಅಕ್ಕ ಮಹಾದೇವದಂತ ಅಕ್ಕ ತಂಗಿಯರಲ್ಲಿ ಅಣ್ಣ ಬಸವಣ್ಣನಾದಂಥ ಅಣ್ಣ ತಮ್ಮಂದಿರಲ್ಲಿ ಯಾವ ಜಟ್ಟ ಮಟ್ಟದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ ಕೈ ಮುಗಿದು ಕೇಳೋದೇನಪ್ಪ ಅಂತಂದ್ರ
ಇಟ್ಟುಕೊಂಡು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ ಏನ್ರಿವ? ಹೌದು ಹೌದು. ಹೌದು ಹೌದು. ಹೌದ್ರಿಪ್ಪ. ಏನು ಕೇಳುದ್ರಿವ ಮಾತಾ?
ಯಾವ ಹಾಲ ಮತ್ತದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಸುಪ್ರಸಿದ್ಧ ಎಲ್ಲಿಯಡ ಕಲಾ ಸಂಘಗಳನ್ನ ಬರಮಾಡಿಕೊಂಡಿದ್ದಾಗೈತಿ.
ಹೌದು ಹೌದು. ಹೌದ್ರಿಪ್ಪ.
ಯಾವ್ಯಾವಪ್ಪ ಅಂತ ಕೇಳಿದ್ರ ಯಾವ ಉರಳಿ ಗ್ರಾಮದ ಬೀರ್ಲಿಂಗೇಶ್ವರ ಡೈನ ಕಲಾಗಾಯನ ಸಂಘದ ಸರ್ಜೋಡಿ ಕಲಾವಂತರ ಸಂಘ ಐತಿ.
ಯಾವ್ಯಾವ್ರಿಪ್ಪ? ಹೌದು ಹೌದು.
ಕಲಬುರಗಿ ಗ್ರಾಮದ ಒಂದು ಮುತ್ಯ ಅಮೋಘಸಿದ್ಧನ ಸಂಘ ಇದು ನಮ್ಮ ಸಂಘ ಐತಿ.
ಹೌದ್ರಿಪ್ಪ.
ತಮ್ಮ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಡ ಆದ್ರೂ ಆಗಬಹುದು, ದಿಮ್ಮ ದೋಷ ಆಗ್ಬೋದು, ತಾಳ ದೋಷ ಆಗ್ಬೋದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು.
ಆಗ್ತಾವ್ರಿವ. ಹೌದು ಹೌದು.
ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಪ್ಪರಿ ಬದಿಗಿಟ್ಟು ಆ ಮಗುವಿನಂಗಪ್ಪಿ ಮುದ್ದಾಡ್ತೀರಿ.
ಹೌದ್ರಿಪ್ಪ. ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಡೆಯಾದ್ರೂ ಕೂಡ ತಮ್ಮ ಎಲ್ಲಾರ್ದು ಅಡ್ಡಾಡಿ ಕಾಲು ಬೀಳಕ್ಕಾಗೋದಿಲ್ಲ.
ಹೌದು ಹೌದು. ಯಾಕೆ ದಣವಾಗ್ತದ ಏನ್ರಿ ಇವ?
ಹಂಗೇನಿಲ್ಲ, ಟೈಮ್ ಭಾಳ ಹೋಕೈತಿ.
ಹೌದು ಹೌದು.
ಅವರಿವರನ್ನದೇ ಈ ಮೈಕ್ನ ನಿಮ್ಮ ಪಾದತ್ತ ತಿಳ್ಕೊಂಡು ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ತಮ್ಮ ಮಹಾತ್ಮರಿರ್ತಕ್ಕಂಥವ್ರು ಮಾತನ್ನ ಹೇಳ್ತಾರ.
ಹೌದ್ರಿಪ್ಪ. ಹೌದು ಹೌದು. ಏನ್ ಹೇಳ್ತಾರಿವ ಮಹಾತ್ಮರು ಮಾತಾ?
ತಾಯಿಗಿಂತ ಬಂಧು ಇಲ್ಲ, ಒಪ್ಪಿಗಿಂತ ರುಚಿ ಇಲ್ಲ.
ಹೌದು ಹೌದು.
ತಾಯಿಗಿಂತ ಬಂಧು ಇಲ್ಲ, ಒಪ್ಪಿಗಿಂತ ರುಚಿ ಇಲ್ಲ.
ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರತ್ತ ಹೇಳ್ಯಾರ.
ಹೌದು ಹೌದ್ರಿವ.
ಅದಕ್ಕ ಇರ್ಲಿ, ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಭಾಳ ಮಾತಾಡ್ಬರ್ರಿ, ಬರೀ ಎರಡು ತಾಸು ಮಾತಾಡ್ರಿ.
ಮಗನ ಕಲ್ಲೋಗಿತ್ತಾರ ಅವ್ರು ನಿನಗೆ.
ಹೌದು ಹೌದು.
ಇಲ್ಲಿ ಏನ ಮತ್ತೆ ಸಂಜೆ ಕಾರ್ಯಕ್ರಮ ಹೋಗದೈತಿ ಇಲ್ಲಿ ಸೌದತ್ತಿ ತಾಲೂಕ.
ಹೌದು ಹೌದ್ರಿವ.
ಈಚೆ ಕಡೆ ದಂಡಿದಿಂದ ಆಚೆ ಕಡೆ ದಂಡಿಗೆ ಹೋಗ್ಬೇಕಾಗ್ಯದ ನಾವು.
ಹೋಗುದ್ರಿವ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಈಗಾಗಲೇ ಟೈಮ್ ಬಾಳಾಗೈತಿ.
ಇರ್ಲಿ. ಹೌದ್ರಿವ.
ಏನು ಟೈಮ್ ಬಾಳಾಗೈತಿ, ಏನ್ರ ಸ್ವಲ್ಪ ಬರ್ತೀರಿ ಮಾತಾಡ್ತೀರಿ.
ಟೈಮ್ ಭಾಳ ಆಗೈತ್ರಿಪ್ಪ. ಹಲೋ.
ಕಮಿಟಿ ಸೂಚದಂತೆ ಅದಕ್ಕೆ ಈಗ ಟೈಮಿಂಗ್ ಅಭಾವ ಭಾಳ ಆಗ್ಯದ.
ಹೌದು. ಹೌದ್ರಿಪ್ಪ.
ಈಗ ಭಾಳೇನು ಮಾತಾಡೋದು ಅವಶ್ಯಕತೆ ಇರೋದಿಲ್ಲ.
ಇಲ್ಲ ಇಲ್ರಿಪ್ಪ.
ಏನೇ ನಡಿಬೇಕಾಗಿತ್ತಪ್ಪ ಅಂದ್ರೆ ಈ ಬೋರಿಗೆ ಗ್ರಾಮದಲ್ಲಿ ಹಾಲು ಮತ್ತು ಅನ್ನೋದು ಕಮ್ಮು ಮಾಡಿ ಹಲವಾರು ನೀಲೂರು ದಸರಿ ಸಾಬ, ಕಲಬುರಗಿ ಬಂದೇ ನಮದ ಅಬ್ಬಾಸ್ ಅಲಿ, ರಾನೋಜಿ ಪೀರ್ ಸಾಬ, ಸಿಸ್ನೋಳ ಶರೀಫ್ ಸಾಬ, ಮುಗುಳ್ಕೋಟೆ ಎಲ್ಲಾ ಲಿಂಗ ಮಹಾರಾಜರು, ಇವೆಲ್ಲ ವಿಷಯಗಳನ್ನು ಮಾತಾಡ್ಬೇಕಂತ ಈಗಾಗಲೇ ಕಮಿಟಿ ಸೂಚನೆ ಆಗ್ಯದ.
ಹೌದು ಹೌದು. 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 ಹೌದ್ರಿಪ್ಪ.
ಅದಕ್ಕೆ ಈ ಹಾಲು ಮತ್ತದೊಂದು ಕಮ್ಮ ಮಾಡಿ ಒಂದು ಸ್ವಲ್ಪ ಮಾತಾಡ್ರಿ, ಇಲ್ಲ ಅನ್ನಂಗಿಲ್ಲ.
ಹೌದು. ಹೌದು ಹೌದು.
ಒಂದು ಸ್ವಲ್ಪ ಹತ್ತು ನಿಮಿಷ ಮಾತಾಡಲಿ, ಐದು ನಿಮಿಷ ಮಾತಾಡಿ.
ಹೌದು.
ಅದಕ್ಕೆ ಯಾವುದೇ ವಿಷಯ ಇವತ್ತು ಯಲ್ಲಪ್ಪ ಮಹಾರಾಜರು, ಇಟಗಿ ಭೀಮಾಂಬಿಕೆ, ಸೌದತ್ತಿ ಯಲ್ಲಮ್ಮ, ಗತ್ರಿಗಿ ಭಾಗ್ಯವಂತಿ, ಹಿಂಗೆ ಹಲವಾರು ವಿಷಯಗಳು ಮಾತಾಡ್ರಿ.
ಹೌದು. ಹೌದು. ಹೌದ್ರಿಪ್ಪ.
ಇವತ್ತು ಬೀರಣ್ಣ, ಮಾಳಣ್ಣ, ಅಮೋಘ ಸಿದ್ಧ, ಗುರುಗೌರಿ ಸೋಮಲಿಂಗ, ಅಮೋಘ ಸಿದ್ಧ, ಆಚಾರ ಹಣ್ಮುತ್ಯ, ಕೋಮಣ್ಣ ಮುತ್ಯ, ಸೋಮನ್ ಮುತ್ಯ, ಹಿಂಗ ಹಲವಾರು ವಿಷಯಗಳನ್ನು ಸ್ವಲ್ಪ ಕಡಿಮೆ ಮಾಡತ್ ಹೇಳ್ಯಾರ ಕಮಿಟಿಯವರು.
ಹೌದು ಹೌದು.
ಇನ್ನೀತ ದೇವರುಗಳು ಎಷ್ಟು ಅದಾವಲ್ಲ ಅವಕರ ಬಗ್ಗೆಗಳು ವರ್ಣ ಮಾಡ್ರಿ, ಸಾಕಷ್ಟು ಮಾಡ್ರಿ.
ಹೌದು. ಹೌದ್ರಿಪ್ಪ.
ಹೊತ್ತು ಮುಣುಗುತ್ತನ. ಈಗ ಟೈಮಿಂಗ್ ಅಭಾವ ಭಾಳ ಆಗ್ಯದ. ಯಾವೇ ನಿಮ್ಮ ವಿಷಯ, ನಿಮಗೆ ಯಾವ ವಿಷಯ ಅನುಭವ ಅನ್ನಿಸ್ತದ ಆ ವಿಷಯಗಳ ಚರ್ಚೆ ರೂಪದಾಗ ಎರಡು ವಿಷಯ ಇಡ್ರಿ.
ಹೌದು. ಹೌದ್ರಿಪ್ಪ.
ಅದಕ್ಕೆ ಈಗ ನೀವೇನು ಯಾವ ದೈವದ ಮಂದಿ ಇವೇ ಇಡುವತ್ತೇನು ಟಾಳಿ ಕೊಡ್ತಾರಲ್ಲ, ಆ ಅಪೇಕ್ಷೆ ಮೇರೆಗೆ ನಾ ಬುಕ್ಕ ಬಿಟ್ಟು ಬಂದೀನ್ರಿ, ನಾ ಅಲ್ಲಿ ಬಿಟ್ಟು ಬಂದೀನಿ ಅಂದ್ರೆ ಕೇಳಂಗಿಲ್ಲ.
ಹೌದು ಹೌದು.
ನಾ ಬುಕ್ಕ ಬಿಟ್ಟು ಬಂದೀನ್ರಿ, ನಾ ಅಲ್ಲಿ ಬಿಟ್ಟು ಬಂದೀನಿ ಅಂದ್ರೆ ಕೇಳಂಗಿಲ್ಲ.
ಹೌದು.
ನೀವೇನೇ ಪ್ರಶ್ನೆ ಮಾಡ್ಬೇಕಾದ್ರೆ ಎರಡೂ ಕಮಿಟಿಯವ್ರಿಗೆ ಹೇಳ್ತೀನಿ, ನೀವು ಕೇಳಿದ ಬುಕ್ಕ ಸ್ಟೇಜಿಗೆ ತೋರಿಸ್ಬೇಕು, ನೀವು ಕೇಳಿದ ಬುಕ್ಕ ಸ್ಟೇಜಿಗೆ ತೋರಿಸ್ಬೇಕು.
ಹೌದು ಹೌದು. ಹೌದು ಹೌದು.
ಬರ್ತಿತ್ತು ಬರ್ತದತ್ತ ಹೇಳ್ಬೇಕು ಸ್ವಚ್ಛ, ಬರಂಗಿಲ್ಲ ಅಂದ್ರೆ ಬರ್ಲತ್ತ ಹೇಳ್ಬೇಕು.
ಹೌದು ಹೌದು. ಹೌದ್ರಿಪ್ಪ.
ಮತ್ತು ಈ ಸಂದನಾಗ ಬರಂಗಿಲ್ಲ ಅಂತಂದ್ರಪ್ಪ ಅಂದ್ರ ಅದು ಕುಲ್ಲ ಮಾಡಿ ಮುಂದಿನ ಸಂದಿಗೆ ಮತ್ತೆ ಬೇರೆ ಪ್ರಶ್ನೆ ಮಾಡಬೇಕು.
ಹೌದು. ಹೌದ್ರಿಪ್ಪ.
ಅದಕ್ಕೆ ಈಗ ಮತ್ತೊಂದು ವಿಷಯ ಏನು ಹೇಳೋದಪ್ಪ ಅಂತಂದ್ರ, ಈ ಜಾತ್ರಾ ನಿಮಿತ್ತವಾಗಿ ಕಟ್ಟಡಗಳಾಗ್ಯಾವ, ಎಷ್ಟೋ ಸ್ಲಾಪ್ ಬಿದ್ದದ.
ಏನ್ರಿಪ್ಪ? ಹೌದು ಹೌದು. ಆಗ್ಯಾವ್ರಿಪ್ಪ.
ನೀವು ಯಾರು ಸಹಾಯ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ, ಪಟ್ಟಿ ಬರ್ಸ್ಬೇಕಾಗಿತ್ತಪ್ಪ ಅಂತಂದ್ರ ದಯವಿಟ್ಟು ಸುತ್ತಮುತ್ತಲಿನ ಬಂದಂಥ ಭಕ್ತಾದಿಗಳಿಗೆ ಏನು ಹೇಳೋದಪ್ಪ ಅಂತಂದ್ರ, ನಿಮ್ಮ ಕೈಲಿ ಆದಷ್ಟು ಸಹಾಯದಾನ, ಇನ್ನ ಹಲವಾರು ವಿಷಯಗಳದಾವ, ಹಲವಾರು ಕಟ್ಟಡಗಳದಾವ.
ಹೌದು. ಹೌದು.
ನಿಮ್ಮ ಕೈಲಿ ಆದಷ್ಟು ಸಹಾಯ ಅಷ್ಟಿಷ್ಟತೆ ಅನ್ನೋದಿಲ್ಲ. ನಿಂಬಲ್ಲಿ ಐದು ನೂರು, ಸಾವಿರ, ಎರಡು ನೂರು ಬೇಕಾದಷ್ಟು ಆದಷ್ಟು ಈ ಜಾತ್ರೆಗೆ ಸಹಾಯದಾನ ಮಾಡತ್ತೇಳಿ ಈ ಕಮಿಟಿ ಪರವಾಗಿ, ಊರಿನ ಪರವಾಗಿ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಹೌದು. ಹೌದು.
ಜೈ ಹಿಂದ್, ಜೈ ಕರ್ನಾಟಕ.
ಹೌದು ಹೌದ್ರಿಪ್ಪ. Yes sir. ಇವ್ರ ಬುಕ್
ಈಗ ಬಂದು ಹೇಳ್ತಾರಲ್ಲ, ಬಂಡ್ರ ಕೂಡ ಹೇಳಿಲ್ಲ. ಇರಲಿ. ದೈವಕ್ಕೆ ಒಂದು ಮಾತು ಏನು ಕೇಳ್ಕೊಳ್ಳಪ್ಪ ಅಂತಂದ್ರೆ, ಸರ್ ಅವರು ಇನ್ನೇಗ ಹೇಳಿದ್ರು ಅವರು ಚರ್ಚೆ ರೂಪದೊಳಗೆ ವಿಷಯ ಇಡ್ರಿ, ಆ ಬುಕ್ದಾಗ ಪ್ರಶ್ನೆ ಕೇಳ್ರಿ, ಹಾಲು ಮತ್ತು ಹೆಡ್ಡಿಂಗ ಬುಕ್ದಾಗ ಪ್ರಶ್ನೆ ಕೇಳ್ರಿ ಅಂತ ಹೇಳ್ಯಾರ.
ಏನ್ರಿಪ್ಪ? ಏನು ಹೇಳಿದ್ರಿವ ಸರು? ಹೌದು ಹೌದು. ಹೌದು ಹೌದು. ಹೌದ್ರಿಪ್ಪ.
ಒಂದು ಮಾತು ಹೇಳೋದು, ಬಂಡ್ರ ಕೊಡಾಗ ನೀವೇನು ಬುಕ್ ಅಂದಿಲ್ರಿ ನೀವು, ಹೌದಿಲ್ಲ?
ಹೌದು ಹೌದು. ಹೌದು.
ಯಾರು ಬಂಡ್ರ ಕೊಟ್ರಿ ಅವರೇ ಸರ್ ಕೊಟ್ರ ಯಾರಕ್ಕಪ್ಪ ಅದಕ್ಕಿದ್ರ ಅಮೋಕ್ಷದ ಮಟ್ಟ ಮನಿ ಅವರು ಮಾತಾಡ್ತಾರ ಗೊತ್ತೈತಿ.
ಹೌದು.
ಬಂಡ್ರ ಕೊಡ ಮುಂದಾಗ ನೀವು ಬುಕ್ ಅಂದಿಲ್ರಿ, ಇಲ್ಲಿ ಬಂದು ಬುಕ್ ಅಂದ್ರೆ ಮತ್ತೆ ಇದು ತಪ್ಪಾಗ್ತದೆ ನಿಮ್ಮದು.
ಹೌದು ಹೌದು. ಹೌದು ಹೌದು.
ಇಲ್ಲ, ನೀವು ಬಂಡ್ರ ಕೊಡಾಗ ನಮ್ಮಲ್ಲಿ ಊರಾಗ ಹಿಂಗೆ ನಡೆಸ್ತೇವೆ, ಹಿಂಗೆ ನೀವು ಬುಕ್ಕ ತೊಗೊಂಬರ್ರಿ ಅಂತಂದ್ರೆ ನಾವು ಆ ಬುಕ್ದಾಗ ಮತ್ತೆ ಅದನ್ನೆಲ್ಲ ಇದು ಮಾಡಿ ಬರ್ತಿದ್ವಿ ನಾವು. ಇಲ್ಲಿ ಬಂದು ನೀವು ಬುಕ್ದಾಗ ಕೇಳ್ರಿ, ಹದಿನೆಂಟರಾಗ ಕೇಳ್ರಿ ಅಂದ್ರೆ ಹೆಂಗೆ ಮಾಡೋಣ್ರಿ?
ಆ ಸರ್ ಅಂದಾರ್ರಿ.
ಹಂಗಲ್ರಿ, ಬುಕ್ಕಿನದಾಗ ಹತ್ತಿದ್ರಿ ಇಲ್ಲ ಹಾಡಿಕೆ ಆಗಲ್ರಿ, ಮತ್ತೆ ಜಗಳ ಹಾಕೋ ಮತ್ತೆ ಇಲ್ಲಿ. ಹಾಂ ರೀ, ಹಂಗಲ್ರಿ, ಮತ್ತೆ ಹಿಂಗಲ್ರಿ, ಮತ್ತೆ ನೀವು ಬುಕ್ನ್ಯಾಗ ಕೇಳ್ರಿ, ಆ ಬುಕ್ಕದಾಗ ತಂದು ತೋರಿಸಿ ಅಂದ್ರೆ ಮತ್ತೆ
ಎಸ್ ಸರ್, ಎಸ್ ಸರ್. ಹಾಂ, ಹಂಗಂದ್ರೆ ಓಕೆ ರೀ. ಎಸ್, ಬರೋಬ್ಬರಿ ಐತೆ ಹೇಳ್ರಿ.
ಹಾಂ ಇರಲಿ. ಯಾಕೆ ದಯವಿಟ್ಟು ಎಲ್ಲರೂ ಸ್ವಲ್ಪ ಶಾಂತಿಯಿಂದ ಕೂತು ಕಾಪಾಡ್ರಿ.
ಹೌದು ಹೌದು.
ಆ ಯಾರು ಬುಕ್ಕಿನಿಂದ ಬೇನ್ ಹತ್ತಾರ, ಯಾರೂ ದಂಡಿಗೆ ಹತ್ತಿಲ್ಲ ಅವರು, ಹೌದಿಲ್ಲ?
ಹೌದು ಹೌದು. ಹೌದು.
ಅದಕ್ಕೆ ಇರಲಿ, ಭಾಳ ಏನು ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹೌದು.
ಆ ಏನಾದರೂ ಸ್ವಲ್ಪ ವಿಷಯ ಇಡ್ರಿ ಅಂತೇಳಿ ಮಾತನ್ನ ಹೇಳ್ಯಾರ.
ಹೇಳ ಹೇಳ್ಯಾರಿಪ್ಪ.
ಏನು ವಿಷಯ ಇಡೋದೈತಿ?
ಏನು ಹಿಡಿದ್ರಿ ಆ ವಿಷಯ?
ಜಗತ್ತದೊಳಗ ಮಾನ ಶ್ರೇಷ್ಠ ಐತು ಅಥವಾ ಅಪಮಾನ ಶ್ರೇಷ್ಠ ಐತು ಏನು
ಹೌದು ಹೌದು. ಮಾನ ಶ್ರೇಷ್ಠ ಆಯ್ತು ಏನು ಅಪಮಾನ ಶ್ರೇಷ್ಠ ಆಯ್ತು?
ಅಂತಕ್ಕಂಥ ವಿಷಯದೊಳಗ ಸರ್ಜೋಡಿ ಕಲಾವಂತರು ಯಾವಾಗ ಹಿಡ್ಕೊಂಡು ಬಿಟ್ಟಿದ ಪಾಲ ನಮಗೆ ಇರ್ತೈತಿ ಅಂತಕ್ಕಂಥ ಮಾತನ್ನ ಹೇಳಿ ಸತ್ಯ ಸುಂದರವಾದಂಥ ಮುತ್ಯ ಅಮೋಘ ಮೇಲೆ ಒಂದು ಎಣ್ಣೆ ನುಡಿ ಚಾಲನ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಟ್ಬಿಡ.
ನಮಗಿರ್ಲ್ರಿಪ್ಪ. ಹೇಳಿ ಹೇಳಿ. ಹಾಡಿ ಹಾಡಿ ಕೊಟ್ಟು ಬಿಡ್ರಿ ಅವ.